ನಮಸ್ಕಾರ, ನಾನು ವಸಂತ ಹೊಸಬೆಟ್ಟು. ನಾನು ವಾರೆವಾ ಅಂತ ಶೀರ್ಷಿಕೆ ಇರುವ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೇನೆ. ಇದರಲ್ಲಿ ನಾನು ಇದನ್ನು ಸೀರಿಯಸ್ ಆಗಿ ಏಪ್ರಿಲ್ ತಿಂಗಳಿಂದ ಮಾಡ್ತಾ ಇದ್ದೇನೆ. ನನಗೆ ಇದರ ಚಾನಲ್ ANALYTICS ಅನ್ನು ನಿಮ್ಮ ಹಂಚಿಕೊಳ್ಬೇಕು ಅಂತ ನಾನು ಇಷ್ಟಪಡ್ತಾ ಇದ್ದೇನೆ. ನೋಡಿ, ನಮ್ಮ ವಿಂಗ್ ನನ್ನ ಚಾನಲಲ್ಲಿ ಸಾಧಾರಣ ನಮ್ಮ ಓದುಗರು ನೋಡುಗರು ಸಂಜೆ ಆರು ಗಂಟೆ ಮೇಲೆ ದಟ್ಟವಾಗಿದ್ದಾರೆ, ಒಂದನೇ ಫೈಂಡಿಂಗ್. ಆಮೇಲೆ ನಮ್ಮ ಸಬ್ಸ್ಕ್ರೈಬರ್ ಅಲ್ಲದವರು ಎಪ್ಪತ್ತೊಂದು ಪರ್ಸೆಂಟ್ ಜನ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಆದವರು ಇಪ್ಪತ್ತೊಂಬತ್ತು ಪರ್ಸೆಂಟ್ ಜನ ನೋಡ್ತಾ ಇದ್ದಾರೆ. ಮೊಬೈಲ್ ಮೂಲಕ seventy nine point eight percent, T V ಮೂಲಕ nine seven nine nine point seven percent, computer ಮೂಲಕ ನೈನ್ ಸೆವೆನ್ ಪರ್ಸೆಂಟ್, ಟ್ಯಾಬ್ಲೆಟ್ ಮೂಲಕ ಏಯ್ಟ್ ಪರ್ಸೆಂಟ್, ಫಿಮೇಲ್ಸು ಟೆನ್ ಪರ್ಸೆಂಟು, ಗಂಡಸು ನೈಂಟಿ ಪರ್ಸೆಂಟು. ನಮ್ಮ ನಲವತ್ತೈದರಿಂದ ಐವತ್ನಾಲ್ಕು ಪರ್ಸೆಂಟ್ ಜನರು ಎಪ್ಪತ್ತೆಂಟು ಒನ್ ಪಾಯಿಂಟ್ ಒನ್ ಪರ್ಸೆಂಟ್ನವರು, ಮೂವತ್ತೈದರಿಂದ ನಲವತ್ನಾಲ್ಕು ಅವರು four point two percent, twenty ಫೈವಿಂದ thirty four four point three. ಇದರಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರುವುದು ಏನಂದರೆ ಹದಿಮೂರರಿಂದ ಇಪ್ಪತ್ನಾಲ್ಕು ವರ್ಷದ ಜನಸಂಖ್ಯೆಯವರು ಯಾರೂ ಇಲ್ಲ. ಅಂದರೆ ವ್ಯಂಗ್ಯಚಿತ್ರಗಾರರಲ್ಲಿ ಆಸಕ್ತಿ ಇರುವವರು ಹದಿಮೂರರಿಂದ ಇಪ್ಪತ್ನಾಲ್ಕರು ಬಹಳ ಕಡಿಮೆ ಇದ್ದಾರೆ ಅಂತ ಒಂದು ತರ್ಕದಲ್ಲಿ ಹೇಳ್ಬೋದು. ಇದು ನಮ್ಮ ನೋಡುಗರ ಸಂಖ್ಯೆ ಮತ್ತು ಇದರ ಸಂಖ್ಯೆ. ಇದು ಇಪ್ಪ ಲಾಸ್ಟ್ ಇಪ್ಪತ್ತೆಂಟು ದಿನ. ನೀವು ಇದನ್ನೇ ತೊಂಬತ್ತು ದಿನದ ಆಧಾರದಲ್ಲಿ ನೋಡೋದಾದರೆ ನೋಡುಗರ ಬದಲಾವಣೆಯಲ್ಲಿ ಅಷ್ಟೇನು ವ್ಯತ್ಯಾಸ ಇಲ್ಲ. ನೋಡಿ, sub not subscribed sixty seven point five percent ಜನ ಇದ್ದಾರೆ, subscriber thirty two point five percent ಇದ್ದಾರೆ, female six point two percent ಜನ ಇದ್ದಾರೆ, male ninety three point eight percent ಇದ್ದಾರೆ. ಇಂಡಿಯಾದಲ್ಲಿ ಏಯ್ಟಿ ಒನ್ ಪರ್ಸೆಂಟ್ ನೋಡ್ತಾ ಇದ್ದಾರೆ, ಅಮೇರಿಕಾದಲ್ಲಿ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ನೋಡ್ತಾ ಇದ್ದಾರೆ, ಉಳಿದದ್ದು ಉಳಿದ ದೇಶಗಳಲ್ಲಿ ನೋಡ್ತಾ ಇದ್ದಾರೆ. ಇದರಲ್ಲಿ ಸಹ ಹದಿಮೂರರಿಂದ ಇಪ್ಪತ್ನಾಲ್ಕು ಇಲ್ಲ. ನಮ್ಮ ಹೈಯೆಸ್ಟ್ ಏಜ್ ಗ್ರೂಪ್ ನಲವತ್ತೈದರಿಂದ ಐವತ್ನಾಲ್ಕು ವರ್ಷ ವರ್ಷದವರು. ಇದು ಒಂದನೇ ಕಂಡುಕೊಂಡದ್ದು. ಎರಡನೇದ್ದು, ನಾವು ಈಗ ಒಂದು ಕಂಟೆಂಟನ್ನು ನೀವು ನೋಡ್ತಾ ಇದ್ರೆ ಇದರಲ್ಲಿ ಒಂದು ಗಮನಿಸಬೇಕಾದದ್ದು, ನೀವೆಲ್ಲ ಇದು ನಾವು ಮಾಡಿರುವ ಚಾನಲ್ಗಳ ಇದು ವ್ಯೂಸ್ ಎಷ್ಟೆಷ್ಟಾಗಿದೆ ಅಂತ ಇಲ್ಲಿ ಒಂದು ಗಮನಿಸಿದ್ರೆ ನೀವು ಗಮನಿಸ್ಬೋದು. ಇಲ್ಲಿ ಇನ್ನೂರ ಇಪ್ಪತ್ತ ಇಪ್ಪತ್ತು ಜನ ನೋಡಿದ್ದಾರೆ. ಇದರಲ್ಲಿ ಏನು ವ್ಯತ್ಯಾಸ ಏನು ಅಂದರೆ, ಇದು ನಂಬರ್ ಟು, ಇದು ಅಂದರೆ ನೋಡಿ ಪತ್ನಿಯೊಂದಿಗೆ ಈ ಎಪಿಸೋಡ್ಗಳನ್ನು ಹೆಚ್ಚು ನೋಡ್ತಾರೆ ಇನ್ನೂರ ಇಪ್ಪತ್ತು. ಕುಟುಂಬ ಎಲ್ಲಿ ಬರ್ತದೆ ಅಲ್ಲಿ ಜನರ ಇದು ಹೆಚ್ಚಿರ್ತದೆ ನೋಡಿ, ಇಲ್ಲಿ ನೂರ ಮೂವತ್ತೆಂಟು ಕುಟುಂಬದೊಂದಿಗೆ. ಇದು ಒಂದು ಅಭಿರುಚಿ ಅಂತ ನಾವು ತಿಳ್ಕೊಳ್ಬೋದು. ವ್ಯಂಗ್ಯಚಿತ್ರಕ್ಕಿಂತ ವ್ಯಂಗ್ಯಚಿತ್ರಗಾರರ ಕುಟುಂಬದ ಬಗ್ಗೆ ಹೆಚ್ಚು ತಿಳಿಯುವ ಆಸಕ್ತಿ ಜನರಿಗೆ ಹೆಚ್ಚಿದೆಯಾ ಎಂಬುದನ್ನು ಇದು ತೋರಿಸ್ತದೆ ನೋಡಿ. ಇಲ್ಲಿ ಸಹ ನೋಡಿ, ಇದು ಜೇಮ್ಸ್ ವಾಜ್, ಇದು ಎಂಬತ್ತೈದು, ಉಳಿದ ನೋಡಿ ಹಿಂದೆದ್ದು ಮೂವತ್ತೇಳು, ಎಪ್ಪತ್ತು. ಇದು ಎರಡನೇ ಒಂದು ಮಾಹಿತಿ ಅಂತ ನಾವು ಹೇಳ್ಬೋದು, ನಾನು ತಿಳ್ಕೊಂಡಿದ್ದೇನೆ. ಮೂರನೇ ಪರ್ಸೆಂಟ್ ಕ್ಲಿಕ್ ಟು ರೇಟ್ ಅಂದರೆ ನೂರು ಜನರಿಗೆ ಕಳಿಸಿದಾಗ ಸಿಕ್ಸ್ ಪರ್ಸೆಂಟ್ ಜನ ನೋಡಿದ್ದಾರೆ ಅಂತ, ಅದನ್ನು ಆಯ್ಕೆ ಮಾಡಿದ್ದಾರೆ ಅಂತ ನೋಡಲಿಕ್ಕೆ. ಅಂದರೆ ಇದು six percent is a very good decent number ನಮ್ಮ ಇದರ ಪ್ರಕಾರ.
ಟಾಪ್ ಮೂಮೆಂಟ್ ಅಂತ ಇಲ್ಲಿ ಕೊಟ್ಟಿದ್ದಾರೆ, ಸ್ಪೈಕ್. ನೋಡಿ ಇಲ್ಲಿ ಇದು ಕಟ್ಟಾಗಿದೆ, ಇಲ್ಲಿಂದ ಕೆಳಗೆ ಬಂದು ಇಲ್ಲಿ ಏನಿದೆ ಅಂಶ ಅಂತ.
ವರ್ಷದ ನಂತರ ಅದನ್ನು ಇದು ಮಾಡಿದ್ರು, ಸಸ್ಪೆನ್ಸ್ ಅನ್ನು ಹೊರ ತೆಗೆದ್ರು. ಆ, ಮತ್ತೆ ನಮ್ಮ ನಮ್ಮ ಜಾಬ್ ಅಲ್ಲಿ ಇರುವಾಗ ಒಂದು ಇತ್ತು.
ಇದು ಹರಿಣಿ ಅಂತ ಹೆಸರನ್ನು ಯಾಕೆ ನೀವು ಹಾಕಿದ್ದೀರಿ ಎಂಬ ವಿಷಯ ತಿಳಿದ ಮೇಲೆ ಜನರು ಡಿಪ್ ಆಗಿದ್ದಾರೆ. ಜನರಿಗೆ ಕುತೂಹಲ, ಹರಿಣಿ ಅಂದರೆ ಏನು ಅಂತ. ಇಂಥ ಹಲವಾರು ಸೂಕ್ಷ್ಮ ವಿಷಯಗಳು ನಮ್ಮಲ್ಲಿ ವಿಷಯಗಳು ಇದರಲ್ಲಿ ತೋರಿಸ್ತದೆ ಅಂತ ನಿಮಗೆ ಮಾಹಿತಿ ಕೊಟ್ಟೆ. ಅಂದರೆ ಯಾವ fifty one percent still watching point three which is typical, learn more compare with other time. ಇದೆಲ್ಲ ಇಂಥ ಸೂಕ್ಷ್ಮ ವಿಷಯಗಳು. ನೋಡಿ ನಾಲ್ನೂರ ಅರವತ್ತ ನೋಡಿ ಇದು ಫಸ್ಟ್ ಇದು ಏಳ್ನೂರ ಮೂವತ್ತಾರು ಜನ ನೋಡಿದ್ದಾರೆ, ವ್ಯೂಸ್ ಆಗಿದೆ. ನೆಕ್ಸ್ಟಿನ ಚಾನಲ್ಲು ನಾಲ್ನೂರ ಹದಿನಾರು, ಆಮೇಲೆ ನಾಲ್ನೂರ ಅರವತ್ತಾರು. ಸಾಮಾನ್ಯವಾಗಿ ಫಸ್ಟ್ ಎಪಿಸೋಡು ಪ್ರತಿಯೊಂದು ಚಾನಲಲ್ಲಿ ತುಂಬ ಇರ್ತದೆ, ಆಮೇಲೆ ಕಡಿಮೆ ಆಗುತ್ತೆ. ಇದು ಉಳಿದ ಚಾನಲ್ಗಳಲ್ಲಿ ಸಹ ಇದನ್ನು ಸಹ ನಾನು ಗಮನಿಸಿದ್ದೇನೆ. ಇದು ಕಾರಣಗಳು ನಮಗೆ ಅಷ್ಟು ಗೊತ್ತಾ ನೋಡಿ, ನೂರ ಅರವತ್ತೆರಡು ಫಸ್ಟ್ ಚಾನಲ್ ಚೆನ್ನಾಗಿರ್ತದೆ. ಎಲ್ಲ ಬೇರೆಯವರ ಚಾನಲಲ್ಲೂ ಸಹ ಇಂಥ ಸರಣಿ ಕಾರ್ಯಕ್ರಮ ಮಾಡಿದಾಗ ಅದು ಫಸ್ಟ್ ಚಾನಲಲ್ಲಿ ಫಸ್ಟ್ ಎಪಿಸೋಡಲ್ಲಿ ನೋಡುವ ಸಂಖ್ಯೆ ನೆಕ್ಸ್ಟ್ ನಿಧಾನವಾಗಿ ಕಡಿಮೆ ಆಗುತ್ತೆ, ಕೆಲವೊಮ್ಮೆ ಹೆಚ್ಚಾಗುತ್ತೆ. ಕುಟುಂಬ ಇದು ನನಗೆ ತಿಳ್ಕೊಂಡ ಅಂಶ.
ಆಮೇಲೆ ನಮ್ಮ ಇನ್ನೊಂದು ಮಹತ್ವವಾದ ವಿಷಯ ನಾನು ತಿಳ್ಕೊಂಡದ್ದೇನೆಂದರೆ, ಈ ಸೀನಿಯರ್ ಮೋಸ್ಟ್ ಕಾರ್ಟೂನಿಸ್ಟ್ಗಳು ಅವರ ಬಗ್ಗೆ ತಿಳಿಯುವ ಪರ್ಸೆಂಟೇಜ್ ತುಂಬ ಈಗಲೂ ಕುತೂಹಲ ಇದೆ ಅಂತ ನೋಡಿ. ನಾಡಿಗ್ ಅವರ ಬಗ್ಗೆ ಮಾಡಿದ ಇದು ತೊಂಬತ್ತಾರು ಪರ್ಸೆಂಟ್ ಜನ ನೋಡಿದ್ದಾರೆ. ಅಷ್ಟು ಒಂದು ಕಂಟೆಂಟನ್ನು ತೊಂಬತ್ತಾರು ಪರ್ಸೆಂಟ್ ಜನ, ಅಂದ್ರೆ ಆ ಒಂದು ಟಿ ವಿಯಲ್ಲಿ ತೊಂಬತ್ತಾರು ಪರ್ಸೆಂಟ್ ಜನರಿಗೆ ಅವ್ರಿಗೆ ಕುತೂಹಲ ಇದೆ. ಇನ್ನೊಂದು ನೋಡಿ, ಕೆ ಆರ್ ಸ್ವಾಮಿ ಅವರು ಅರವತ್ನಾಲ್ಕು ಪರ್ಸೆಂಟ್, ಅಂದರೆ ಸುದೀರ್ಘವಾಗಿ ನೋಡಿದ ಒಂದು ಕಾರ್ಯಕ್ರಮಗಳ ಪಟ್ಟಿ ಇಲ್ಲಿ ಕೊಟ್ಟಿದೆ ನೋಡಿ. ಇದು ನಾಡಿಗರದ್ದು ತೊಂಬತ್ತಾರು ಪರ್ಸೆಂಟು, ಇಲ್ಲಿ ಅರವತ್ನಾಲ್ಕು ಪರ್ಸೆಂಟ್, ಉಳಿದವರು ಸಹ ನೋಡಿದ್ದಾರೆ. ಅಂದರೆ ನಮ್ಮಲ್ಲಿ ವ್ಯಂಗ್ಯಚಿತ್ರ, ಹಿರಿಯ ವ್ಯಂಗ್ಯಚಿತ್ರಗಾರರ ಬಗ್ಗೆ ತಿಳಿಯುವ ಕುತೂಹಲ ಜನರಿಗೆ ಇನ್ನೂ ಇದೆ ಎಂಬುದು ನನಗೆ ಇದರಿಂದ ತಿಳಿತಾ ಇದೆ. ಇದು ಮೊದಲ ಐದು ಗ್ರಹಿಕೆಗಳು.